ಅಶ್ವಥ್ ನಾರಾಯಣ್ ವಿರುದ್ಧ ಕಾಂಗ್ರೆಸ್ ಸವಾಲಿನ ಮೇಲೆ ಸವಾಲು. ಕೆಜೆ ಜಾರ್ಜ್ ವಿರುದ್ಧ ಆರೋಪ ಮಾಡಿದ ಅಶ್ವಥ್ ನಾರಾಯಣ್. ಸ್ಮಾರ್ಟ್ ಮೀಟರ್ ಟೆಂಡರ್ ಬಗ್ಗೆ ಸುಳ್ಳು ಆರೋಪ ಮಾಡಿದ ಅಶ್ವಥ್ ನಾರಾಯಣ್. ಕೆಪಿಸಿಸಿ ವಕ್ತಾರ ರಮೇಶ್ ಬಾಬು ಗಂಭೀರ ಆರೋಪ. ಅಶ್ವಥ್ ನಾರಾಯಣ್ ಅಂತಹ ಬಿಜೆಪಿಯ ದಿಕ್ಕೆಟ್ಟ ನಾಯಕರು ಆರೋಪಿಸುತ್ತಾರೆ. ಚುನಾವಣಾ ಅಕ್ರಮ ನಡೆಸಿದ ಚಿಲುಮೆ ಯಾರ ಕಂಪನಿ? ಚಿಲುಮೆ ಅಕ್ರಮದ ಬಗ್ಗೆ ಅಶ್ವಥ್ ನಾರಾಯಣ್ ಏನಂತಾರೆ? ಅಶ್ವಥ್ ನಾರಾಯಣ್ ಅವರೇ, ಹೊಂಬಾಳೆ ಕನ್ಸ್ಟ್ರಕ್ಷನ್ ಯಾರ್ದು? ಹೊಂಬಾಳೆ ಡಿಸ್ಟ್ರಿಬ್ಯೂಷನ್, ಹೊಂಬಾಳೆ ಸಿನಿಮಾಸ್ ಯಾರ್ದು? ಅಶ್ವಥ್ ನಾರಾಯಣ್ ಬೇನಾಮಿ ಕಂಪನಿ ಬಗ್ಗೆ ರಮೇಶ್ ಬಾಬು ಪ್ರಶ್ನೆ. ಅಶ್ವಥ್ ನಾರಾಯಣ್ ಬೇನಾಮಿ ಕಂಪನಿಗೆ ಟೆಂಡರ್ ಸಿಕ್ಕಿಲ್ಲವೆಂದು ಜಾರ್ಜ್ ವಿರುದ್ಧ ಆರೋಪ. ಹೊಂಬಾಳೆ, ಚಿಲುಮೆ, ಸಹ್ಯಾದ್ರಿ ಅಶ್ವಥ್ ನಾರಾಯಣ್ ಬೇನಾಮಿ ಕಂಪನಿಗಳು. ಸಹ್ಯಾದ್ರಿಗೆ ಸ್ಮಾರ್ಟ್ ಮೀಟರ್ ಟೆಂಡರ್ ಸಿಕ್ಕಿಲ್ಲ ಅಂತ ಅಶ್ವಥ್ ನಾರಾಯಣ್ ಆರೋಪ. ಸೊ ಅಶ್ವಥ್ ನಾರಾಯಣ್ ಅವ್ರದ್ದು ಬೇನಾಮಿ ಕಂಪನಿಗಳಿದಾವೆ. ಅದರಲ್ಲೂ ಯಾವ್ದ್ಯಾವ್ದು? ಹೊಂಬಾಳೆ, ಚಿಲುಮೆ ಹಾಗೆ ಸಹ್ಯಾದ್ರಿ ಕಂಪನಿಗಳು. ಈ ಒಂದು ಸಹ್ಯಾದ್ರಿ ಕಂಪನಿಗೆ ಟೆಂಡರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಆರೋಪವನ್ನ ಅಶ್ವಥ್ ನಾರಾಯಣ್ ಮಾಡ್ತಾರೆ. ಹೊಂಬಾಳೆ ಡಿಸ್ಟ್ರಿಬ್ಯೂಷನ್, ಹೊಂಬಾಳೆ ಸಿನಿಮಾಸ್ ಯಾರ್ದು? ಇದು ಕೂಡ ಅಶ್ವಥ್ ನಾರಾಯಣ್ ಅವರ ಬೇನಾಮಿ ಕಂಪನಿ ಅಲ್ವೇ? ಚಿಲುಮೆ ಯಾರ್ದು? ಅದು ಕೂಡ ಅಶ್ವಥ್ ನಾರಾಯಣ್ ಅವರ ಬೇನಾಮಿ ಕಂಪನಿ ಅಲ್ವಾ ಅಂತ ಹೇಳ್ಬಿಟ್ಟು ಕೆಪಿಸಿಸಿ ವಕ್ತಾರ ರಮೇಶ್ ಬಾಬು ಅವರು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಅಶ್ವಥ್ ನಾರಾಯಣ್ರಂತಹ ಬಿಜೆಪಿಯ ದಿಕ್ಕೆಟ್ಟ ನಾಯಕರು ಇದೆಲ್ಲವನ್ನ ಆರೋಪಿಸುತ್ತಾರೆ. ಸ್ಮಾರ್ಟ್ ಮೀಟರ್ ಟೆಂಡರ್ ಬಗ್ಗೆ ಸುಳ್ಳು ಆರೋಪವನ್ನ ಅಶ್ವಥ್ ನಾರಾಯಣ್ ಅವರು ಮಾಡಿದ್ರು. ಅವರಿಗೆ ಸಿಕ್ಕಿಲ್ಲ, ಅವರ ಕಂಪನಿಗೆ ಸಿಕ್ಕಿಲ್ಲ, ಅವರ ಬೇನಾಮಿ ಕಂಪನಿಗೆ ಸ್ಮಾರ್ಟ್ ಮೀಟರ್ದು ಟೆಂಡರ್ ಸಿಕ್ಕಿಲ್ಲ. ಅದರಲ್ಲೂ ಯಾವುದು ಬೇನಾಮಿ ಕಂಪನಿ? ಸಹ್ಯಾದ್ರಿ, ಸಹ್ಯಾದ್ರಿಗೆ ಸಿಕ್ಕಿಲ್ಲ ಅನ್ನೋದು. ಸೊ ಹೀಗಾಗಿ ಅಶ್ವಥ್ ನಾರಾಯಣ್ ಅವರು ಸುಳ್ಳು ಆರೋಪವನ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ರಮೇಶ್ ಬಾಬು ಅವರು ಅಂತ ನೋಡ್ಕೊಂಬನ್ನಿ.
ಸೋಲ್ಸಿದ್ರು, ಇದರ ಪಿತಾಮಹ ಯಾರು ಅಂತೇಳಿ ಬಿಜೆಪಿಯ ದಿಕ್ಕೆಟ್ಟ ನಾಯಕರು ಪದೇ ಪದೇ ಜಾರ್ಜ್ರವರ ಮೇಲೆ ಇಂತಹ ಸುಳ್ಳು ಆರೋಪಗಳನ್ನ ವ್ಯವಸ್ಥಿತವಾಗಿ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗನೇ ಇವತ್ತು ನವರಂಗಿ ನಾಟಕಕಾರ ಡಾಕ್ಟರ್ ಅಶ್ವಥ್ ನಾರಾಯಣರವರು ಇಂಧನ ಇಲಾಖೆ ಮೇಲೆ ಮಾಡಿರ್ತಕ್ಕಂಥ ಆರೋಪ. ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂತೆ ಬೇನಾಮಿ ಮತದಾರರ ಪಟ್ಟಿಗೆ ಸಂಬಂಧಪಟ್ಟಂತೆ ದೊಡ್ಡ ಸದ್ದನ್ನು ಮಾಡಿದ್ದಂಥದ್ದು ಚಿಲುಮೆ ಅನ್ನೋ ಒಂದು ಸಂಸ್ಥೆ. ಇವತ್ತು ಸಹ ಅದಕ್ಕೆ ಸಂಬಂಧಪಟ್ಟಂತೆ ಎನ್ಕ್ವೈರಿ ಪೆಂಡಿಂಗ್ ಇದೆ. ಇದರ ದಾತ, ಮೂಲ ಜನಕ ಯಾರು ಅಂತೇಳಿ ಡಾಕ್ಟರ್ ಅಶ್ವಥ್ ನಾರಾಯಣರವರು ಈ ರಾಜ್ಯದ ಜನಕ್ಕೆ ಹೇಳಬೇಕು. ಇದು ಒಂದು ಕಡೆ ಚಿಲ್ಮೆಯಿಂದ ಇಟ್ಕೊಂಡು ಏನೇನು ಅವಾಂತರ ಮಾಡೋಕ್ಕೆ ಹೊರಟಿದ್ರು, ಎಷ್ಟೆಷ್ಟು ಕ್ಷೇತ್ರದಲ್ಲಿ ಇದು ಪ್ರಭಾವ ಆಯಿತು, ಎಷ್ಟು ಜನ ಗೆಲ್ಲ ಅಂತ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳನ್ನ ಇನ್ಕ್ಲೂಡಿಂಗ್ ಜಯನಗರ ಸೋಲ್ಸಿದ್ರು, ಇದರ ಪಿತಾಮಹ ಯಾರು ಅಂತೇಳಿ ರಾಜ್ಯ ಅಂತ ಕಂಡಿರ್ತಕ್ಕಂಥ ಸತ್ಯ. ಡಾಕ್ಟರ್ ಅಶ್ವಥ್ ನಾರಾಯಣ್ ಅಂತ ಹೇಳ್ತಿದ್ದಂಗೆ ಬರುವಂಥ ಇನ್ನೊಂದು ಹೆಸರು, ಜ್ಞಾಪಕಕ್ಕೆ ಬರುವಂಥ ಹೆಸರು ಒಂಬಾಳೆ. ಒಂಬಾಳೆ ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಒಂಬಾಳೆ ಡಿಸ್ಟ್ರಿಬ್ಯೂಟರ್ಸ್ ಇರ್ಬೋದು, ಅಥವಾ ಒಂಬಾಳೆ ಸಿನಿಮಾ ನಿರ್ಮಾಣ ಮಾಡೋಂಥ ವಿಚಾರಗಳಿರ್ಬೋದು. ಇವತ್ತು ಈ ವಿಚಾರದಲ್ಲಿ ಎಲ್ರಿಗೂ ಗೊತ್ತಿದೆ ಎಷ್ಟೆಷ್ಟು ಅವಾಂತರಗಳಿಗೆ ಇದು ಕಾರಣ ಆಗಿದೆ, ಅದರ ಜನಕ ಯಾರು, ಪಿತಾಮಹ ಯಾರು ಯಾರು ಅಂತಕ್ಕಂಥದ್ದು ಎಲ್ಲ ವಿಚಾರಗಳು ಗೊತ್ತಿರ್ತಕ್ಕಂಥದ್ದು. ಇವತ್ತಿನ ಕೇಂದ್ರದ BJP ಸರ್ಕಾರ ಡಿಜಿಟಲ್ ಇಂಡಿಯಾಕ್ಕೆ ಪೂರಕವಾಗಿ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಕಮಿಷನ್ ಆದೇಶಕ್ಕೆ ಅನುಗುಣವಾಗಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಇದು, ರಾಜ್ಯ ಸರ್ಕಾರದ ತೀರ್ಮಾನ ಅಲ್ಲ. ಬಹುತೇಕ ಕರ್ನಾಟಕದ ಇಂಧನ ಇಲಾಖೆಯವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ, ಕೇಂದ್ರದ ಇಂಧನ ಇಲಾಖೆ ಅನೇಕ ಬಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಈ ರಾಜ್ಯ ಕಂಡಿರ್ತಕ್ಕಂಥ ವಾಸ್ತವ.
ಎಸ್, ಸ್ಮಾರ್ಟ್ ಮೀಟರ್ ಅವ್ಯವಹಾರ ಆರೋಪಕ್ಕೆ ಬಿಗ್ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ ಕೆಪಿಸಿಸಿ ವಕ್ತಾರರು. ಸೊ ಕೆಪಿಸಿಸಿ ಕಚೇರಿಯಲ್ಲಿ ವಕ್ತಾರರಾದಂತಹ ಎಂ ಲಕ್ಷ್ಮಣ್ ಹಾಗೆ ರಮೇಶ್ ಬಾಬು ಅವರು ಅಶ್ವಥ್ ನಾರಾಯಣ್ ಅವರ ಮೇಲೆ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಸೊ ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಅಶ್ವಥ್ ನಾರಾಯಣ್ ಅವರ ಪ್ರಶ್ನೆಗಳ ಸುರಿಮಳೆಯನ್ನ ಇಟ್ಟಿದ್ದಾರೆ. ಅಶ್ವಥ್ ನಾರಾಯಣ್ ಅವರು ಬ್ಲಾಕ್ ಮೇಲರ್, ಹಾಗೆ ಅವರ ಬೇನಾಮಿ ಕಂಪನಿಗಳಿಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು, ಸ್ಮಾರ್ಟ್ ಮೀಟರ್ ಟೆಂಡರ್ ಸಿಕ್ಕಿಲ್ಲ ಅಂತ ಅವರು ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ ಅಂತ ಅಶ್ವಥ್ ನಾರಾಯಣ್ ವಿರುದ್ಧ ಕೆಂಡವನ್ನ